ಇನ್ನು ಏನೇನು ಬರ್ತದೆ ಸರ್ ಇಲ್ಲೇ?
ಇದು ಲೇಡೀಸ್ ಎಸೆಸರೀಸ್ ಐತ್ರಿ.
ಮತ್ತೆ ರೀ?
ಮತ್ತು ಜ್ಯುವೆಲ್ರಿ ಐತ್ರಿ.
ಹಾಂ ರೀ.
ಕರ್ಟನ್ ಇರಲಿಲ್ಲ ಐತಿ, ಅಲ್ಲಿ ಎದುರಿಗೆ ಐತಿ.
ಅದ ಕರ್ಟನ್ ಇಂದ್ರಿ. ಓಕೆ, ಇದೊಂದು ರೌಂಡಿಂಗ್ ಹೋಗಿ ಬಂದ್ಬಿಡ್ತೇನೆ.
ಹೋಗಿ ಬರ್ರಿ.
ಹಾಂ, ಇದು ನೋಡಿ ಸ್ನೇಹಿತರೆ, ಇಲ್ಲೇ ಕೌಂಟರ್ ಬರ್ತೈತಿ. ಇಲ್ಲಿಂದ ನೀವು ಹಿಂಗೆ ಹೋಗ್ಬೋದು. ಇಲ್ಲಿ ನೋಡ್ರಿ, ನೋಡ್ರಿ, ಇದೆಲ್ಲ ಇರ್ತೈತಿ. ಮೇಡಮ್, ಇದು ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು ಫೈವ್ ಹಂಡ್ರೆಡ್ ಸ್ಟಾರ್ಟ್ ರೀ. ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ಸ್ಟಾರ್ಟ್ ರೀ. ಅರವತ್ತು ರೂಪಾಯಿದಿಂದ ಸ್ಟಾರ್ಟ್ ರೀ. ಗೋಲ್ಡ್ ಇರ್ತೈತ್ರಿ ಇದ್ರಾಗ ಸ್ವಲ್ಪ ಸ್ವಲ್ಪ. ನೀರೊಳಗದು ಏನಾಗಂಗಿಲ್ಲ ರೀ. ಅಲ್ಲ, ವಾಟ್ರಿಗೆ ಅದು. ಇವೇನ್ ಪ್ರೈಸ್ ರೀ? ಟೂ ತೌಸಂಡ್ ಮಟ ರೀ. ವಾಟರ್ನೇ ಹಾಕ್ದಂಗೆ ಯೂಸ್ ಮಾಡೋದು ಅಷ್ಟ. ನೋಡ್ರಿ ಸ್ನೇಹಿತರೆ, ಹಿಂಗದಾವ ಇಲ್ಲಿ. ಇಲ್ಲಿ ಯಾವ್ದು ಬರ್ತೈತಿ ಸರ್ ಇದು? ಎಲ್ಲ nighty section.
ಇದು nighty section, nighty night suits.
Okay, ಹಾ,
ಒಳಗೆ ಇನ್ನರ್ ಐತ್ರಿ, ಲೇಡೀಸ್ ಇನ್ನರ್.
Ladies inner. ಹಾ, ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು?
Two thirty, two fifty night suit, nighty
two two ತರ್ಟಿದಿಂದ start ರೀ.
nighty night suit eight fifty.
ಹಾಂ, ಸಣ್ಣಗೆ ಸಣ್ಣಗೆ ಒನ್ ತೌಸಂಡ್ ರೀ.
Sweater ಅದಾವ್ರಿ ಲೇಡೀಸ್,
ಹಾಂ ರೀ, ಸ್ವೆಟರ್ನೂ ಅದಾವ ರೀ.
ಆ ಲೇಡೀಸ್ ಸ್ವೆಟರ್ ಸೆಕ್ಷನ್ ಐತ್ರಿ. ಆ ಕಡೆ ಇನ್ನರ್ ಐತ್ರಿ ಲೇಡೀಸ್.
ಓಕೆ, ಇದೆಲ್ಲ ಲೇಡೀಸ್ ಸೆಕ್ಷನ್ ನೋಡ್ರಿ ಸ್ನೇಹಿತರೆ. ಇದು ಅಲ್ಲಿ ಇದೆಲ್ಲ ಲೇಡೀಸ್ ಸೆಕ್ಷನ್, ಇದೆಲ್ಲ ಪೂರ್ತಿ ಓಕೆ, ಇದೆಲ್ಲ ಲೇಡೀಸ್ ಸೆಕ್ಷನ್ ಬರ್ತೈತೆ ನೋಡ್ರಿ ಸ್ನೇಹಿತರೆ. ಅದೆಲ್ಲ ಏನೈತಲ್ಲ ಎಲ್ಲ ಬ್ರ್ಯಾಂಡ್ ವೈಸ್ ನೋಡ್ರಿ. ಜಾಕಿ, I mean ಅವೆಲ್ಲ ಏನದಲ್ಲ ಎಲ್ಲ ಬ್ರ್ಯಾಂಡ್ ವೈಸ್, ಬ್ರ್ಯಾಂಡ್ ಪ್ರಕಾರ ಬರ್ತಾವೆ ಸ್ನೇಹಿತರೆ ನೋಡ್ರಿ. ಓಕೆ, ಮೇಡಮ್, ಇದು ಯಾವ ಸೆಕ್ಷನ್ ಬರ್ತೈತೆ ರೀ?
ಇದು ಎಮ್ ಎನ್ ಎಮ್ ರೀ.
ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ರೀ ಇದು?
ಸ್ಟಾರ್ಟಿಂಗ್ ಪ್ರೈಸ್
ಯಾರಕ್ಕೆ ಯಾರು ಇವ್ರು ಫೋನೇ ಮಾತಾಡ್ತಾರ ಅವ್ರಿ?
ಸರ್ ಕುನಾಲ ತರಿ. ಇಲ್ಲ ಮಹೇಶ್, ಏ ಮಹೇಶ್,
ಇಲ್ಲಿ ಬರ್ದಾರಲ್ರಿ, ಇಲ್ಲ ರೇಟ್ ಹಾಕಿಲ್ಲೇನೋ.
ಅರೆ ಪ್ರೈಸ್
ಇಲ್ಲಿದ್ದ ಸ್ಟಾರ್ಟಿಂಗ್ ಪ್ರೈಸ್ ಏನ್ರಿ ಇದು?
ಲೆಗಿನ್ಸಾ ಫೋರ್ಟಿ ನೈನ್.
ಹಾಂ, ಟೋಟಲ್ ಸ್ಟಾರ್ಟ್ ಆಗೋದು ಟೂ ಫಾರ್ಟಿ ನೈನ್. ಓಕೆ, ಇದೆಲ್ಲ ಇದು ಲೇಡೀಸ್ ಇದು ಬರ್ತೈತೇನ್ರಿ?
ಹಾಂ, ಲೇಡೀಸ್ ಲೆಗಿನ್ಸ್ ಹೌದು.
ಹಾಂ, ಓಕೆ. ನೆಕ್ಸ್ಟ್ ರೀ ಇಲ್ಲೇ.
ಅದೆಲ್ಲ ವೆಸ್ಟರ್ನ್ ವೆಸ್ಟರ್ನ್ ವೇರ್.
ಹಾಂ, ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಸರ
ಸರ್.
ಜೀನ್ಸ್ ಅದು ಬರ್ತೈತೇನ್ರಿ?
ಹಾಂ, ಜೀನ್ಸ್ ಫೋರ್ ಹಂಡ್ರೆಡ್ ಇದೆ ಸ್ಟಾರ್ಟ್.
ಲೇಡೀಸ್ ಲೇಡೀಸ್ ಮತ್ತು ಜೆಂಟ್ಸ್ ಎರಡು ಬರ್ತಾವೇನ್ರಿ?
ಇಲ್ಲ ಇಲ್ಲ, ladies only.
ಇಲ್ಲ, only ladies ladies jeans branded ಬರ್ತೈತೆ ನೋಡ್ರಿ ಇದೆಲ್ಲ.
ಬ್ರ್ಯಾಂಡ್ ಐತಿ ಮತ್ತು
ನಾರ್ಮಲ್ನು ಐತೇನ್ರಿ?
ನಾರ್ಮಲ್ ಬ್ರ್ಯಾಂಡ್ ನಿಮಗೆ ಫೋರ್ ಹಂಡ್ರೆಡ್ಗೆ ಸ್ಟಾರ್ಟ್ ಇದೆ.
ಇಲ್ಲ, Normal.
Three fifty, four hundred.
Okay ಸ್ನೇಹಿತರೆ, ಇಲ್ಲಿ ನಾರ್ಮಲ್ಲು ಬರ್ತೈತಿ, ಬ್ರ್ಯಾಂಡ್ನು ಬರ್ತೈತಿ ನೋಡ್ರಿ. ಇಲ್ಲ ಬ್ರ್ಯಾಂಡ್ ಬ್ರ್ಯಾಂಡ್ ವೈಸ್ ಸ್ವಲ್ಪ ಹೆಚ್ಚಿಗೆ ಬರ್ತೈತಿ ನೋಡಿ. Normal start four hundred, four two fifty ಹಿಂಗೆ.
Basic
okay, ಇಲ್ಲ ನೆಕ್ಸ್ಟ್ ರೀ.
ಅದೇ ವೆಸ್ಟರ್ನ್ ವೇರ್ ಐತಿ.
ಹಾಂ ಸ್ನೇಹಿತರೆ ನೋಡ್ರಿ, ಇದೆಲ್ಲ ವೆಸ್ಟರ್ನ್, ಇದೆಲ್ಲ ವೆಸ್ಟರ್ನ್ ಡ್ರೆಸ್ಸಿಂಗ್ ನೋಡ್ರಿ. ವೆಸ್ಟರ್ನ್ ಡ್ರೆಸ್ಸಿಂಗ್ ಇದೆ. ನೀವು ಬೇಕಾದಂಗೆ ಇಲ್ಲಿ ಇದನ್ನು ತೊಗೋಬೋದು. ಜೀನ್ಸ್ ಗೀನ್ಸ್ ಎಲ್ಲ ನೋಡ್ರಿ, ಲೇಡೀಸ್ ಜೀನ್ಸ್ ಎಲ್ಲ, ಲೇಡೀಸ್ ಜೀನ್ಸ್ ಡ್ರೆಸ್ ಹಿಂಗೆ ಕಾಣ್ತೀರಿ ನೋಡಿ ನೀವು. ಇದು ನೋಡ್ರಿ, ಇದು ಎಲ್ಲ ಲೇಡೀಸ್ ಲೇಡೀಸ್ ಸೆಕ್ಷನ್ ಇದೆಲ್ಲ ಪೂರ್ತಿ ಸ್ನೇಹಿತರೆ. ಇದು ಇದು ಎಲ್ಲ ಲೇಡೀಸ್ ಸೆಕ್ಷನ್. ಮೇಡಮ್, ಇದು ಯಾವ ಸೆಕ್ಷನ್ ಬರ್ತೈತ್ರಿ?
Home furniture
ಹಾಂ, ಸ್ಟಾರ್ಟಿಂಗ್ ಪ್ರೈಸ್ ರೀ ಇದು?
bedsheets single two fifty.
ಹಾಂ, Two fifteen start. Okay, bedsheet, ಫರ್ನಿಚರ್ದು ಇವೆಲ್ಲ ಬರ್ತಾವ?
Curtain, carpet, sofa cover, divan set ರೀ.
ಎಲ್ಲ ಬರ್ತಾವೆ.
ಹಾಂ ಸರ್. ಬ್ಲ್ಯಾಂಕೆಟ್.
ಸ್ಟಾರ್ಟಿಂಗ್ ಒಟ್ಟು ಟೂ ಫಿಫ್ಟಿದಿಂದ ಸ್ಟಾರ್ಟ್ ರೀ.
ಹಾಂ, ಕಾಟನ್ ಮಿಕ್ಸ್ ಬೇಕಂದ್ರೂ ಇದೆ ರೀ.
ಹಾಂ ರೀ, ಹಾಂ ಹಾಂ,
ಹಿಂಗೈತಿ, ಒನ್ ಟೆನ್ ಇದೆ. ಪಿಲ್ಲೋ
ಇವೆಲ್ಲ ಪಿಲ್ಲೋಗಳು ಬರ್ತಾವೆ.
Folding bed.
Okay, folding ಬೆಡ್ಡಿಗೆ ಎಷ್ಟು ಏನು ಬೀಳ್ತೈತಿ ಪ್ರೈಸ್ ರೀ?
ಫೋಲ್ಡಿಂಗ್ ಬೆಡ್ ಡಬಲ್ ಹದಿನಾಲ್ಕು ನೂರ ನಲವತ್ತೊಂಬತ್ತು ಸರ್.
ಹಾಂ ರೀ, ನಾರ್ಮಲ್ ಸಿಂಗಲ್ ರೀ?
ಹಾಂ, ಸಿಂಗಲ್ ಸಿಂಗಲ್ ಇದೆ ರೀ, ಏಟ್ ಸಿಕ್ಸ್ಟಿ ನೈನ್ ರೀ.
ಏಟ್ ಸಿಕ್ಸ್ಟಿ ನೈನ್, ಸಣ್ಣಗೆ ಸಣ್ಣಗೆ ಒನ್ ತೌಸಂಡ್. ಓಕೆ, ಮ್ಯಾಟ್ ಗೀಟ್ ಎಲ್ಲ ಇವು.
ಹಾಂ ಸರ್, ಔಟ್ಡೋರ್ ಇದು.
ಇದೇನು ಬೀಳ್ತೈತ್ರಿ? ಔಟ್ಡೋರ್ ಏನು ಬೀಳ್ತೈತ್ರಿ ಇದು?
ಇದು ನೈನ್ ಫಾರ್ಟಿ ಒನ್ ಇದೆ ರೀ.
ಹಾಂ, ಜಾರಂಗಿಲ್ಲ ಬಿಡ್ರಿ.
ಹ್ಞೂ
ಓಕೆ, ನೆಕ್ಸ್ಟ್ ಇದ್ರಿ ಇದೆಲ್ಲ ಬೆಡ್ ಸೆಟ್, ಬೆಡ್ಡಿಂಗ್ ಸೆ.
ಹಾಲ್ನಲ್ಲಿ ಕಾರ್ಪೆಟ್ ಸರ್ ಇದು.
ಹಾಂ ರೀ, ಹಾಲ್ನಾಗ ಹಾಕುವಂಥದ್ರಿ ಇದು.
ರನ್ನರ್. ಹಾಂ, ಇದು ಬೆಡ್ ಕೆಳಗಡೆ ರೀ, ಟಿಪಾಯಿ ಕೆಳಗೆ ರೀ.
ಓಕೆ, ಹಾಂ ರೀ, ಏನು ಆಗೋಂಗಿಲ್ಲ ರೀ ಇದು ಟಿಪಾಯಿ ಕೆಳಗದು?
ಇದು ಹಾಂ, ಏನಾಗಲ್ಲ ಹಾಂ ರೀ.
ರಫ್ ಆ್ಯಂಡ್ ಟಫ್ ಐತಿ ಇದು. ಹೌದು,
ನೀವು ಇದ್ರ ಮೇಲೆ ಸೋಫಾದು ಇಟ್ಕೊಂಡ್ರೆ ಏನಾಗಲ್ಲ, ಏನಾಗಲ್ಲ.
ಏನು ಆಗೋಂಗಿಲ್ಲ ರೀ. ಏನು ಪ್ರೈಸ್ ಬೀಳ್ತೈತ್ರಿ ಇದು?
ಇದು ದೊಡ್ಡ ಸೈಜ್ ಇದೆ ರೀ. ಇದು after discount nine thousand two hundred ಇದೆ ರೀ ಎಮ್ ಆರ್ ಪಿ.
ಒಂಬತ್ತು ಸಾವಿರ. ಅದಕ್ಕೆ ಮತ್ತೆ ಈಗ ಹಾಲಿನ ಸೈಜ್ ತಂದ್ರು ಅದ್ರೂ ಸಿಗ್ತೈತ್ರಿ.
ಹಾಂ ಹಾಂ ನಾಲ್ಕು ಸಾವಿರದ ನೂರ ಹನ್ನೊಂದು ರೀ.
ಓಕೆ ಓಕೆ, ಹಾಲಿ ಹಾಲ್ ಏನಿರ್ತ ನಾವು ಕಟ್ ಕಟ್ ಮಾಡ್ಕೊಂಡು ಅದು ತು- ಅಲ್ಲ ಅಂದ್ರ ಪೀಸ್ ಪೀಸ್ ಒಯ್ದು ನಾವು ಸೆಟ್ಟಿಂಗ್ ಮಾಡ್ಕೋಬೇಕಲ್ಲಿ.
ಹಾಲಿನ ಸೈಜ್ ಅಂದ್ರೆ ಸ್ಟ್ಯಾಂಡರ್ಡ್ ಸೈಜ್ ಒಳಗೆ ಬರ್ತಾವೆ. ಹಾಂ ಹಾಂ, ನಾಲ್ಕು ಆರು ಬರ್ತೈತೆ ರೀ, ಐದು ಏಳು ಬರ್ತೈತೆ ರೀ, ಆರು ಮೂರು.
ಹಾ, ಅಖಂಡ ಅಂತೂ ಸಿಗಂಗಿಲ್ರಿ ಅದು.
ಇಲ್ಲ, ಇದು ಅಖಂಡನ ರೀ,
ಇದು ಅಖಂಡನ ಅಂದ್ರೆ ನಮ್ಮ ಹಾಲಿಗೆ ಅಡ್ಜಸ್ಟ್ ಆಗೋಂಗ್ ನಾವು ಜೋಡಿಸ್ ಅದ ಹಂಗ ಜೋಡ್ಸುದು, ಜಸ್ಟ್ ಒಂದ್ರ ಮೇಲೆ ಒಂದ್ ಹೋಗುದು ನಡೀತೈತೆ ಅದು.
ಕಟ್ ಮಾಡ್ಕೊಳ್ಳಲ್ರಿ ಇದು. ಹಾಂ, ಹಂಗ ಆಗ್ಬಿಡೋದು. ದಿವಾನ್ ಸೆಟ್
ಓಕೆ, ಇವೆಲ್ಲ ರೀ?
ಇದು ದಿವಾನ್ ಸೆಟ್ ರೀ.
ಹ್ಮ್
ಇದು ಮಚ್ಚರ್ದಾನಿ ಇದೆ ರೀ, ಜಮಖಾನ್ ಇದೆ ರೀ, ಉಟ್ಕೊಂಡು ಪಟ್ಟಿ ಇದೆ ರೀ, ಕಾರ್ ಗಾಡಿ ಸೀಟರ್ ಇದೆ ರೀ.
ಓಕೆ ಓಕೆ ಓಕೆ, ಏನು ಪ್ರೈಸ್ ರೀ ಇವ?
ಹದಿನಾರು ನೂರ ಐವತ್ತು ರೀ ಕಾರ್ ಗಾಡಿ ಸೀಟರ್.
ಕಾರ್ ಗಾಡಿ ಸೆಟ್. Okay
ನಾಲ್ಕುನೂರ ಎಂಬತ್ತಾರು ಸಿಂಗಲ್ ಐದು ಏಳು ಸೈಜ್ ಬರುತ್ತೆ ರೀ ಜಮಖಾನ.
okay
cushion cover ಇದೆ ರೀ.
okay okay next section ರೀ.
ಕರ್ಟನ್ಸ್
ಓಕೆ ಸ್ನೇಹಿತರೆ, ಇವೆಲ್ಲ ಕರ್ಟನ್ಸ್ ನೋಡ್ರಿ.
ಸ್ಟ್ಯಾಂಡರ್ಡ್ ಸೈಜ್ ಅವೈಲೇಬಲ್ ಇರುತ್ತೆ ರೀ.
ಹಾಂ ರೀ.
ವಿಂಡೋ ಸೈಜ್ ಬರ್ತೈತೆ ರೀ ನಾಲ್ಕು ಐದು ರೀ.
ಹಾಂ ರೀ.
ಡೋರ್ ಸೈಜ್ ಬರ್ತೈತೆ ರೀ ನಾಲ್ಕು ಏಳು ರೀ.
ಓಕೆ,
ಇದು ನಾಲ್ಕು ಐದು ರೀ ವಿಂಡೋ ಸೈಜಿಗೆ ರೀ.
ನಾಲ್ಕು ಐದು ಏನು ರೀ? ಓಕೆ ಓಕೆ ಓಕೆ, ಎಲ್ಲ ಥರ ಡಿಸೈನು ಸಿಗ್ತಾವ್ರಿ ಇದ್ರಾಗ.
ಇವು ನಾಲ್ಕು ಏಳು ರೀ. ಪನ್ನ ನಾಲ್ಕು ಫೀಟ ಬರ್ತೈತೆ. ಹಾಂ
ಕಲರ್ ಕಲರ್ ಡಿಸೈನ್ ಡಿಸೈನ್ ಎಲ್ಲ ಸಿಗ್ತಾವ.
ಹಾಂ, ಮತ್ತು ಆನ್ ಸೈಜ್ ಬೇಕಂದ್ರೆ ನಿಮ್ಗೆ ಕ್ಯಾಟ್ಲಾಗ್ನಾಗ ಆರ್ಡರ್ ಕೊಡ್ಬೋದು ಸರ್.
ಬೇಕಂದ್ರೆ ನಾವು ಸೈಜ್ ಮೇಲೆ ಬೇಕಂದ್ರೆ.
ಹಾಂ, ಆರು ಫೀಟು ಒಂಬತ್ತು ಫೀಟು ಏನು ಬೇಕು ಸೆಟ್ ರೀ.
ಎಸ್, ಇದ್ರಿ?
ಟವಲ್ ಸೆಕ್ಷನು, ಬೆಡ್ಶೀಟು, ಬ್ಲ್ಯಾಂಕೆಟ್ ರೀ, ನ್ಯಾಪ್ಕಿನ್ಗಳು
ಓಕೆ ಓಕೆ
ಅದೆಲ್ಲ ಬ್ಲ್ಯಾಂಕೆಟ್ ರೀ,
ಓಕೆ, ಹಾಂ ರೀ.
ನ್ಯಾಪ್ಕಿನು, ಟವಲ್ ರೀ,
ಓಕೆ, ಇವು ರೀ?
ಎ ಸಿ ಕಂಫರ್ಟರ್ ರೀ, ಬ್ಲ್ಯಾಂಕೆಟ್ ರೀ.
ಹಾಂ ರೀ ಹಾಂ ರೀ. ಇವು ಸ್ಟಾರ್ಟಿಂಗ್ ಪ್ರೈಸ್ ರೀ?
ಇದು ಬ್ಲ್ಯಾಂಕೆಟ್ ಸಿಂಗಲ್ ಇದೆ ರೀ, ತ್ರಿಬಲ್ ಸಿಕ್ಸ್ ಇದೆ ರೀ, ಡಬಲ್ ಇದೆ ರೀ, ಏಟ್ ತರ್ಟಿ ನೈನ್ ಇದೆ ರೀ.
ಹಾಂ ರೀ. ಹಾಂ, ಓಕೆ, ನೆಕ್ಸ್ಟ್ ರೀ.
ಇದು ದೋಹಾರ್ ಬರ್ತೈತೆ ರೀ, ಕಾಟನ್ ಇದೆ.
ಇದ್ರಿ ಇದ್ರಿ ಹಾಂ, ಯಾವ್ದು ಬರ್ ಏನಂತಾರೆ ಇದಕ್ಕೆ?
ಇದು ದೋಹಾರ್ ಸರ್, ಕಾಟನ್
ದೋಹಾರ. ಹಾಂ ಹಾಂ, ರೈಟ್.
ರಜಾಯಿ ಅದು ಬೆಡ್ಶೀಟ್.
ಇದು ಬೆಡ್ಶೀಟ್ ರೀ.
ಬೆಡ್ಶೀಟ್
ಓಕೆ
ಬೆಡ್ ಸ್ಪ್ರೆಡ್.
ಓಕೆ ನೆಕ್ಸ್ಟ್ ಇಲ್ಲಿ ಬರುವಂಥದ್ದು ಇದಿಷ್ಟು. ಈ ಇದ್ರ ಈ ಫ್ಲೋರ್ನಾಗ ಬರುವಂಥದ್ದು ಮುಗೀತ್ರಿ.
ಹಾಂ, ಇದೊಂದು ಸೆಕ್ಷನ್ ಮುಗೀತ್ರಿ. ಇದೆಲ್ಲ ladies dress ಎಲ್ಲ readymade ರೀ, Dress set ರೀ.
Ladies dress readymade. ಓಕೆ, ಇವು ಇವು ಬ್ಯಾಗ್ ಪರ್ಸ್. ಹಾಂ ಹಾಂ ನೋಡಿ ಸ್ನೇಹಿತರೆ, ಇವೆಲ್ಲ ಏನೈತಲ್ಲ ಲೇಡೀಸ್ ಯೂಸ್ ಮಾಡುವಂಥವ ಎಲ್ಲ ಲೇಡೀಸ್ ನೋಡ್ರಿ. ಬ್ಯಾಗ್ಗಳೆಲ್ಲ ಪ್ರೈಸ್ ಕೇಳುವಂತಡ್ರಿ, ಬ್ಯಾಗಿಂದ ಬ್ಯಾಗ್ ಪ್ರೈಸ್ ಕೇಳುವಂಥದ್ದು ನೋಡ್ರಿ. ಇಲ್ಲಿ ಏನು ಪ್ರೈಸ್ ಐತೆ ಸರ್? ಇದು ಸ್ಟಾರ್ಟಿಂಗ್ ಪ್ರೈಸ್
ಸ್ಟಾರ್ಟಿಂಗ್ ನಿಮ್ಗೆ ಆರುನೂರು, ಐದುನೂರು, ಆರುನೂರು ರೂಪಾಯಿ ಸ್ಟಾರ್ಟ್ ರೀ.
ಐದುನೂರಿಂದ ಸ್ಟಾರ್ಟ್ ರೀ. ಹಾಂ ನೋಡಿ ಸ್ನೇಹಿತರೆ, ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಐದುನೂರಿಂದ ಸ್ಟಾರ್ಟ್ ಅಂತ, ಮುಂದೆ ಹೆಚ್ಚಿಗೆ ಹಾಕೊಂತ ಹೋಗ್ತೈತೆ. ಓಕೆ ಸ್ನೇಹಿತರೆ, ಇದೆಲ್ಲ ಇಷ್ಟ ಐತೆ ನೋಡಿ ಸ್ನೇಹಿತರೆ. ಈ ಫ್ಲೋರ್ ಒಳಗೆ ನೀವು ಬಂದ್ರೆ ಅಂದ್ರೆ ಇಲ್ಲೆಲ್ಲ ಆರಾಮ ಅಡ್ಡಾಡ್ಬೋದು. ಲೇಡೀಸ್ ಸಲುವಾಗಿ ಸ್ಪೆಷಲ್ ನಮ್ಗೆ ಕಮೆಂಟ್ ಮಾಡತ್ತಿದ್ರಲ್ಲ, ಲೇಡೀಸ್ಗಳ ಸಲುವಾಗಿನ ಸ್ಪೆಷಲ್ ಇದೆ ನೋಡ್ರಿ. ಇದೇನೈತಲ್ಲ ಲೇಡೀಸ್ಗಳ ಸಲುವಾಗಿ ಸ್ಪೆಷಲ್ ಸ್ಪೆಷಲ್ ಇದೆ ನೋಡ್ರಿ. ಓಕೆ ಮೇಡಮ್, ಇದು ಯಾವ ಸೆಕ್ಷನ್ ರೀ? ಸ್ಟಾರ್ಟಿಂಗ್ ಪ್ರೈಸ್
Starting price three twenty five.
ಎಷ್ಟು?
Three twenty five.
Three twenty five start. ಎಲ್ಲ ಬ್ರ್ಯಾಂಡ್ ಬ್ರ್ಯಾಂಡ ಬರ್ತೈತೆ ನೋಡ್ರಿ. ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಲೇಡೀಸ್ ಇದೆಲ್ಲ ಪೂರ್ತಿ ನೋಡ್ರಿ. ಓಕೆ ಸ್ನೇಹಿತರೆ, ನಾವು ಆಗಲೇ ಸ್ಟಾರ್ಟ್ ಮಾಡಿದ್ದು ಹಿಂಗೆ ಸ್ಟಾರ್ಟ್ ಆಗಿ ಹಂಗೆ ಹೋಗಿ ಹಿಂಗೆ ಬಂದು ಪೂರ್ತಿ ಇದು ಲೇಡೀಸ್ದು ಪೂರ್ತಿ ಸೆಕ್ಷನ್ ಇದೆ. ಏನೈತ್ಲ ನೋಡ್ರಿ, ಇಲ್ಲಿಂದ ಅಲ್ಲಿ ಮಟ್ಟ ಹೋಗಿ ಹಿಂಗೆ ಬಂದವಲ್ಲ ಎಲ್ಲ ಹೋದೈತಿ. ಈಗ ನೆಕ್ಸ್ಟ್ ನಾವು ಹೋಗೋಣ, ನೆಕ್ಸ್ಟ್ ಮೂರನೇ ಫ್ಲೋರಿಗೆ ಹೋಗೋಣ. ಈಗ ನೆಕ್ಸ್ಟ್ ಈಗ ನಾವು ಬಂದೇವಿ ಥರ್ಡ್ ಫ್ಲೋರ್. ಈಗ ನೋಡ್ರಿ ಇಲ್ಲಿಂದ ಮೇಡಮ್ ಇದು ಸ್ಟಾರ್ಟಿಂಗ್ ಪ್ರೈಸ್ ಏನ್ರಿ ಇದು? ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು? ಐವತ್ತು. ಎಲ್ಲ ಕಿಡ್ಸ್ ಮತ್ತೆ ಏನೈತ್ರಿ ಇಲ್ಲಿ ಮಿಕ್ಸ್?
ಮೂರು ಗರ್ಲ್ಸ್ ಸೆಕ್ಷನ್ ಲೇಡೀಸ್
ಹಾ ರೀ, ಹಾ ರೀ, ಕಿಡ್ಸ್ ಮತ್ತು Girls third floor.
girls.
Okay ನೋಡಿ ಸ್ನೇಹಿತರೆ, ಹಿಂಗೈತಿದೆ ಬ್ಯಾಗ್ ಈಗೆಲ್ಲ ಸಿಗ್ತಾವ ನಿಮ್ಗೆ. ಸಾಗಡೆ ಬಂದಿದ್ದೆಲ್ಲ ನಾನು ನೋಡ್ರಿ, ಸಣ್ಣ ಹುಡುಗರ್ದಿದೆಲ್ಲ, ಸಣ್ಣ ಹುಡುಗರ್ದು ಪರ್ಫ್ಯೂಮು ಸಿಗ್ತಾವ ನಿಮ್ಗೆ ಹಿಂಗೆ ಸ್ನೇಹಿತರೆ. ಇದೆಲ್ಲ ನೋಡ್ರಿ ಇಲ್ಲಿ four hundred to six fifty starting price, ಎಕ್ದಮ್ ಕಡಿಮೆ ಐತಿ ನೋಡ್ರಿ. ಡ್ರೆಸ್ಸಿಂಗ್ ಎಲ್ಲ ಕಡಿಮೆ ಐತಿ ಸ್ನೇಹಿತರೆ.
ಇದೆಲ್ಲ ಮ್ಯಾನ್ ಸೆಕ್ಷನ್ ಏನ್ರಿ ಏನ್ ಲೇಡೀಸ್ ರೀ? ಹಾಂ, ಸ್ಟಾರ್ಟಿಂಗ್ ಪ್ರೈಸ್ ರೀ ಇದು?
Three hundred, four hundred.
ಅಲ್ಲಿಂದ ಸ್ಟಾರ್ಟ್ ರೀ.
ಆ ಕಡೆ ಲೆನಿನ್ ಇದೆ.
ಯಾವ್ದು ಸರ್?
ಲೆನಿನ್ ಆ ಕಡೆ ಇದೆ.
ಆ ಕಡೆ ಐತೇನ್ರಿ?
ಹಾಂ, ಲೆನಿನ್ ಇದೆ. ಈ ಕಡೆ ಟೆರಿಬಲ್ ಬರುತ್ತೆ.
ಬ್ರ್ಯಾಂಡೆಡ್ ಎಲ್ಲ ಬ್ರ್ಯಾಂಡೆಡ್ ರೀ.
ಹಾಂ, ಎಲ್ಲ ಬ್ರ್ಯಾಂಡೆಡ್.
ಹಿಂಗೆ ಹೋಗಿ ಆ ಕಡೆಯಿಂದ ಬಂದ್ಬಿಡ್ತೇನೆ. ಆಯ್ತಾ ನೋಡ್ರಿ, ಹಿಂಗೈತಿ ಇದು. ಬಿ ಎಸ್ ಚನ್ನಬಸಪ್ಪ ಅವರ ಅದ್ಭುತವಾದ ನೋಡ್ರಿ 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 ಓಕೆ ನೋಡ್ರಿ ಇಲ್ಲೆಲ್ಲ ಇಲ್ಲೆಲ್ಲ ಬ್ರ್ಯಾಂಡ್ ಎಲ್ಲ ಸಣ್ಣ ಹುಡುಗರ್ದು ನೋಡ್ರಿ ಸ್ನೇಹಿತರೆ, ಎಲ್ಲ ಸಣ್ಣ ಹುಡುಗರ್ದು ಡ್ರೆಸ್ಸಿಂಗ್ ಗಿಸ್ಸಿಂಗ್ ಎಲ್ಲ ಅದಾವಲ್ರಿ. ಹೌದು. ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಸರ್ ನಿಮ್ದು?
Two thousand fifteen hundred starting.
Fifty hundred ಸಣ್ಣ ಹುಡುಗರ್ದು ಡ್ರೆಸ್ಸಿಂಗ್. ಹಾಂ, ಸ್ನೇಹಿತರೆ ನೋಡಿ, ಟೂ ತೌಸಂಡ್ ಸ್ಟಾರ್ಟ್ ಅಂತ ಇಲ್ಲ ಸಣ್ಣ ಹುಡುಗರ್ದು ಎಲ್ಲ ಬ್ರ್ಯಾಂಡೆಡ್. ಹಾಂ ನೋಡ್ರಿ, ಇದೆಲ್ಲ ಸೂಟಿಂಗ್ ಸೆಕ್ಷನ್ ಇದೆ ಇಲ್ಲ ಐತೆ ನೋಡ್ರಿ ಇದೆಲ್ಲ. ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು? Starting price
Starting suit fifteen hundred starting.
ಹದಿನೈದು ನೂರಿಂದ ಸ್ಟಾರ್ಟ್ ರೀ ಸಣ್ಣ ಹುಡುಗರಿಂದ. ಎಲ್ಲ ಸಣ್ಣ ಹುಡುಗರಿಗೇನ್ರಿ? Kids.
Kids section.
Okay, ಇದ್ರಿ ಇದು ಕಿಡ್ಸ್ ಸೆಕ್ಷನ್.
Kids brand ಇದೆ.
ಹಾಂ, ಇಲ್ಲಿ starting price madam
One four double nine one four double nine starting price.
ಎಷ್ಟು ರೀ? ಹದಿನಾಲ್ಕು ನೂರಿಂದ ಸ್ಟಾರ್ಟ್, ಹದಿನಾಲ್ಕು ಹದಿನೈದು ನೂರಿಂದ ಸ್ಟಾರ್ಟ್ ರೀ.
ಹಾಂ
ಓಕೆ, ಯಾವ ಬ್ರ್ಯಾಂಡ್ ಬರ್ತೈತೆ ರೀ ಮೇಡಮ್ ಇದು?
ಇದು ಪೆಪೆ ಸರ್, ಅದು ಅಲಯನ್ಸ್ ವಾಲೆ, ಇದು ಕಿಲ್ಲರ್, ಇದು ಯು ಎಸ್ ಪೋಲೋ.
ಹಾಂ ರೀ ಹಾಂ ರೀ. ಓಕೆ, ಒಟ್ಟು ಸ್ಟಾರ್ಟಿಂಗ್ ಹದಿನೈದು ನೂರಿಂದ ಸ್ಟಾರ್ಟ್.
ಹಾಂ, Start sir.
Okay ಸ್ನೇಹಿತರೆ, ಎಲ್ಲ ಬ್ರ್ಯಾಂಡೆಡ್ ನೋಡ್ರಿ ಇದು. ಮತ್ತು ಹೆಚ್ಚು ಕಡಿಮೆ ಹದಿನೈದು ನೂರಿಂದ ಸ್ಟಾರ್ಟ್ ನೋಡ್ರಿ. ಇವೆಲ್ಲ ಅದಾವ ನೋಡ್ರಿ ಇಲ್ಲಿ. ಗೊಂಬೆ ಒಂದು ಕುಂದ್ರಸ್ಯಾರಲ್ಲ ಇಲ್ಲಿ. ಇವೆಲ್ಲ ಸಣ್ಣ ಹುಡುಗರ್ದ ನೋಡ್ರಿ ಸ್ನೇಹಿತರೆ, ಎಲ್ಲ ಸಣ್ಣ ಹುಡುಗರ್ದ ಬ್ರ್ಯಾಂಡೆಡ್ ನೋಡ್ರಿ. ಮೇಡಮ್ ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ರೀ?
Ninety nine
Ninety nine ರೀ ಸರ್. ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ರೀ? ಕಿಡ್ಸ್ ಎಲ್ಲ ಕಿಡ್ಸ್ ವೇರ್ ರೀ. ಬ್ರ್ಯಾಂಡೆಡ್ ಏನ ಇದ್ರಿ ಇದು ನಾರ್ಮಲ್?
Regular. Regular.
Regular. ಹಾಂ, ಈ ಸ್ಟಾರ್ಟಿಂಗ್ ಪ್ರೈಸ್ ಏನ್ರಿ ಇದು?
Ninety five start ಇದೆ. Ninety nine start T shirt.
ತೌ ಹಾಂ, Ninety nine start ರೀ.
Ninety nine start.
ಇದು ಬ್ರ್ಯಾಂಡ್ ಅಲ್ಲ, ಅಷ್ಟೇ ನಾರ್ಮಲ್ ರೀ ಇದು. ಓಕೆ ಓಕೆ, ಅದೆಲ್ಲ ಬ್ರ್ಯಾಂಡ್ ಆಚೆ ಕಡೆ. ಓಕೆ, ಏನ್ರಿ ಮೇಡಮ್ ಸ್ಟಾರ್ಟಿಂಗ್ ಪ್ರೈಸ್ ಇದು? ಇಲ್ಲೇ ನಿಮ್ಮ ಸ್ಟಾರ್ಟಿಂಗ್ ಪ್ರೈಸ್ ಏನೈತ್ರಿ ಇದು ಗೊಂಬೆ ಅದು? ಹಾಂ ರೀ, ಅದಕ್ಕೆ ಎಷ್ಟು ರೀ ಗ್ರೀನ್ ಗೊಂಬೆ ಇದೆ?
ಯಾವುದು ಇದು?
ಹಾಂ, ಸಾವ್ಕಾಶ ಸಾವ್ಕಾಶ. ಇವೆಲ್ಲ ಹುಡುಗರ್ದು ಆಟ ಆಡುವಂಥ ಎಲ್ಲ ನೋಡ್ರಿ.
Thousand twenty five
ಹಾಂ ರೀ, ಸ್ಟಾರ್ಟಿಂಗ್ ಎಲ್ಲಿಂದ್ರಿ ಇಲ್ಲಿ?
one ninety two rupees start.
one One ninety two. ಇವೆಲ್ಲ ಸಣ್ಣ ಹುಡುಗರ್ದೆಲ್ಲ ಇವದ ನೋಡ್ರಿ, ಸಣ್ಣ ಬೇಬಿಗಳದೆಲ್ಲ
ಈಗ ನೋಡ ಹಂಗಿದೆ.
ಇದು ನೋಡ್ರಿ, ಸಣ್ಣ ಹುಡುಗರ್ದೆಲ್ಲ. ಇದೆಲ್ಲ ಕಿಡ್ಸ್ ವೇರ್ ಮೇಡಮ್, ಎಲ್ಲ ಕಡೆ ಇಲ್ಲಿ ಪೂರ್ತಿ. ನೆಕ್ಸ್ಟ್ ಮ್ಯಾಲ್ ರೀ, ಅದ ಲಾಸ್ಟ್ ಏನ್ರಿ? ಮತ್ತೆ ಅದ್ರ ಮ್ಯಾಲ ಐತ್ರಿ? ಇಲ್ಲ ಸ್ನೇಹಿತರ, ಈಗ ಮ್ಯಾಲ ಹೋಗೋಣ, ಈಗ ಮ್ಯಾಲಿಂದಕ್ಕೆ ಹೋಗೋಣ. ಇದು ಕಿಡ್ಸ್ ವೇರ್ ಎಲ್ಲ ಮುಗೀತಿಗಿದ್ರಿ ನೋಡ್ರಿ. ಹಿಂಗೆಲ್ಲ ಆಟ ಆಡೋ ಸಿಗ್ತಾವ ನಿಮ್ಗೆ ಸರ್. ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ರೀ ಇದು
ಇದು starting seven thousand ರೀ.
seven thousand start. ಎಲ್ಲ ಆಟೋಮೆಟಿಕ್ ರೀ ಇದು? ಬ್ಯಾಟ್ರಿ ಮೇಲೆ ಏನ್ರಿ ಇವೆಲ್ಲ? ಬ್ಯಾಟ್ರಿ ಮೇಲೆ ಬರ್ತೈತೇನ್ರಿ ಇದು? ಓಕೆ, ಇದೇನ್ ರೇಟ್ ರೀ ಇದು ಬುಲೆಟ? ಸ್ನೇಹಿತರೆ ನೋಡ್ರಿ ಇಲ್ಲಿ, ಪ್ರೈಸ್ ಏನ್ರಿ ಇವು? ಹಾಂ, ಇದು ಬುಲೆಟ್ ಇದಕ್ಕೆಷ್ಟು?
Eleven eighty four.
ಎಷ್ಟು ರೀ?
Eleven eighty four.
Okay. Starting starting price model ಮೇಲೆ ಏನ್ರಿ?
ಹಾಂ ಹಾಂ.
ಓಕೆ.
ಸೂರಜ್ ಸರ್ ಏನಾರು ಬಂದಿದ್ರೇನ್ರಿ ಇವ್ರು ಮಾಡ್ತಾರೆ.
ನೋಡಿ ಸ್ನೇಹಿತರೆ, ಹಿಂಗೈತಿದೆ. ಬಂದು ನೀವು ಯಾವುದೇ ಕಾರಣಕ್ಕೂ ಭೇಟಿ ಆಗ್ರಿ. ಭಾಳ ಕಡಿಮೆ ರೇಟಿ ಒಳಗೆ ನಿಮಗೆ ಎಲ್ಲಾ ತರ ಒಂದೇ ಕಡೆ ಸಿಕ್ಬಿಡ್ತಾವ ನೋಡ್ರಿ ಇಲ್ಲಿ. ನೋಡ್ರಿ, ನೆಕ್ಸ್ಟ್ ನಾವ್ ಈಗ ಹೋಗಾಕತ್ತಿದ್ದು ಈಗ ನೆಕ್ಸ್ಟ್ ಏನೈತಲ್ಲ, ನೆಕ್ಸ್ಟ್ ಲಾಸ್ಟ್ ಫ್ಲೋರ್ ಮೇಲೆ ಫೈನಲ್ ಫ್ಲೋರ್ ಹೋಗೋಣ ಈಗ ನೆಕ್ಸ್ಟ್ ನೋಡ್ರಿ. ಓಕೆ,
ಮೇಜರ್ ಆಗಿ ಕಸ್ಟಮರ್ಗೆ ಒಳ್ಳೆ ಕ್ವಾಲಿಟಿ ಕೊಡ್ತೀವಿ, ಒಳ್ಳೆ ಸರ್ವಿಸ್ ಕೊಡ್ತೀವಿ.
ಎಸ್, ಹಾ ಹಾ ಹಾ
ಸೊ ಅದನ್ನ ಕಸ್ಟಮರ್ ಸೊ ಯಾವ ಟೈಪ್ ಕಸ್ಟಮರಿಗೆ ಬೇಕು ಆ ಟೈಪ್.
ಪೀಟರ್ ಇಂಗ್ಲೆಂಡು ಇದೆಯಲ್ಲ,
ಹಾಂ, ಪೀಟರ್ ಇಂಗ್ಲೆಂಡ್ ಬ್ರ್ಯಾಂಡ್ ಇದೆ.
ನಾ ಮದ್ವಿಗೆ ಅದೇ ಯೂಸ್ ಮಾಡಿದ್ದೆ.
ಹಾಂ,
ಸ್ನೇಹಿತರ ನೋಡ್ರಿ, ನಮ್ಮ ಫೇವ್ರೇಟ್ ಪೀಟರ್ ಇಂಗ್ಲೆಂಡ್. ನೆಕ್ಸ್ಟ್ ಈ ಕಡೆ.
ಸೊ ಇಲ್ಲಿ ಬೇಕಂದ್ರೆ ಇಲ್ಲಿದೆ.
ಓಕೆ, ಹಾ ರೀ
ಸೊ ಇದು ಬಿಯಾಡೋ ಬ್ರ್ಯಾಂಡ್ ಇದು. ಸೊ ಬಿಯಾಡೋ ಬ್ರ್ಯಾಂಡ್ ನಿಮಗೆ.
ಸ್ನೇಹಿತರ, ಅಲ್ಲಿ ಹೋಗಿದ್ವಲ್ಲ ನಾವು ಶಾಪಿಂಗ್ ಮಾಡಿದ್ದೆಲ್ಲ ಇಲ್ಲಿ ಬಂದು ಬಿಲ್ ಹಾಕೈತ್ ನೋಡ್ರಿ.